ಹ್ಞೂ ಹೇಳ. ನಮಸ್ಕಾರ, ನಾನು ಕೊಪ್ಪ ಸಬ್ ಇನ್ಸ್ಪೆಕ್ಟರ್ ಇದ್ದೀನಿ. ಆ, ಏನಂತ ಹೇಳಿದ್ರೆ, ನಮ್ಮ ಕರ್ನಾಟಕ ಸರ್ಕಾರ ಮನೆ ಮನೆಗೆ ಪೊಲೀಸ್ ಅಂತೇಳಿ ಒಂದು ಹೊಸ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಅಂದರೆ ಕೆಲವು ಏನಾಗುತ್ತೆ ಅಂತಂದ್ರೆ, ಕೆಲವರು ಸ್ಟೇಷನಿಗೆ ಬರ್ಲಿಕ್ಕಾಗಲ್ಲ. ನಮ್ಮ ಬೀಟ್ ಸಿಬ್ಬಂದಿಗಳು ಇರ್ತಾರೆ. ಒಂದೊಂದು ಬೀಟ್ ಅಂತ ಮಾಡಿದ್ವಿ. ನಮ್ಮ ಕೊಪ್ಪ ಸ್ಟೇಷನ್ ಹನ್ನೊಂದು ಬೀಟ್ ಇದೆ. ಈ ಬೀಟ್ ಕೊಪ್ಪ ಒಂದನೇ ಬೀಟ್ ಇದು. ಇವರು ನಮ್ಮ ಬೀಟ್ ಪೊಲೀಸ್ ಇರ್ತಾರೆ. ಇವ್ರದ್ದು ಇಬ್ಬರು ಇರ್ತಾರೆ ಬೀಟ್ ಪೊಲೀಸರು. ಹದಿನೈದು ದಿವಸಕ್ಕೆ ಒಮ್ಮೆ ಒಬ್ಬೊಬ್ರು ಬರ್ತಾ ಇರ್ತಾರೆ. ಮತ್ತೆ ಅವ್ರದ್ದು ಇಬ್ಬರದು ಫೋನ್ ನಂಬರ್ ಇದರಲ್ಲಿ ವಿಸಿಟಿಂಗ್ ಕಾರ್ಡಲ್ಲಿ ಕೊಟ್ಟಿದ್ದೀವಿ ನಾವು. ಉದ್ದೇಶ ಏನಂತ ಹೇಳಿದ್ರೆ, ಕೆಲವೊಂದು ಸಮಸ್ಯೆಗಳನ್ನ ನೀವು ಸ್ಟೇಷನ್ಗೆ ಬಂದು ಹೇಳಲಿಕ್ಕಾಗಲ್ಲ, ಗೊತ್ತಾಯ್ತಾ? ಅಂತ ದೂರು ಕೊಡ್ಲಿಕ್ಕೆ ಅಥವಾ ಕಂಪ್ಲೇಂಟ್ ಕೊಡ್ಬೇಕು, ಎಫ್ I R ಮಾಡಿಸ್ಬೇಕಾದ್ರೆ ಬಂದೇ ಬರ್ಬೇಕು. ಸಣ್ಣ ಪುಟ್ಟ ಸಮಸ್ಯೆ ಇರ್ತವೆ. ಏನೋ ಒಂದು ಮರ ಇರುತ್ತೆ, ಕಾಟ ಇರುತ್ತೆ, ಶಾಲೆ ಮೇಲೆ, ಗೊತ್ತಾಯ್ತಾ? ಅದು ನಿಮ್ಮ ಗಮನಕ್ಕೆ ಇರುತ್ತೆ. ನೀವೇನ್ ಮಾಡ್ತೀರಿ, ನಮ್ಮ ಇವ್ರಿಗೆ ತಿಳಿಸ್ತೀವಿ, ನಮ್ಮ ಪೊಲೀಸರಿಗೆ ತಿಳಿಸ್ತೀವಿ. ಅದನ್ನೇನ್ ಮಾಡ್ತೀವಿ, ಸಂಬಂಧಪಟ್ಟ ಇಲಾಖೆಗೆ ಪತ್ರ ಬರೆದು ನಾವು ಅದನ್ನ ಸಮಸ್ಯೆ ಬಗೆಹರಿಸ್ತೀವಿ. ಅಕಸ್ಮಾತ್ ನಮ್ಮ ಇಲಾಖೆದೇ ಇತ್ತು ಅಂತ ಹೇಳಿದ್ರೆ, ಏನಾದ್ರು ಸ- ನಿಮ್ಮ ದೂರುಗಳಿತ್ತು ಅಂತ ಹೇಳಿದ್ರೆ, ನಾವು ಅದನ್ನ ಅವ್ರು ನಮ್ಮಲ್ಲಿ ನೋಟ್ ಮಾಡ್ಕೊಂಡ್ ಬರ್ತಾರೆ. ಆಮೇಲೆ ಅದು ನನ್ನ ಗಮನಕ್ಕೆ ತರ್ತಾರೆ, ನಾನು ಅದನ್ನು ಸಾಲ್ವ್ ಮಾಡ್ತೀನಿ. ಇದು ಹೊಸ ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮ. ಅದಕ್ಕೆ ನಿಮ್ಮ ಮನೆ ಮನೆಗೆ ನಾವು ಕೊಡ್ತಾ ಇದೀವಿ ಒಂದೊಂದು ವಿಸಿಟಿಂಗ್ ಕಾರ್ಡ್, ಬಳಸ್ಕೊಳ್ಳಿ. ಏನಾದ್ರು ಗಂಡ ತೊಂದರೆ ಕೊಡ್ತಾ ಇದ್ರು ನೀವು ನನಗೆ ಫೋನ್ ಮಾಡಿ ಹೇಳ್ಬೇಕು.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ.
ಹಾ, ಗಂಡ ತೊಂದರೆ ಇರುತ್ತೆ, ಇಲ್ಲ ಮಕ್ಕಳು ಕುಡಿದು ಬಂದಿರ್ತಾರೆ, ಅಥವಾ ಗಂಡ ಕುಡಿದು ಬಂದು ಕಿರಿಕಿರಿ ಮಾಡ್ತಾ ಇರ್ತಾರೆ, ಅಥವಾ ಪಕ್ಕದ ಮನೇಲಿ ಏನೋ ಸಮಸ್ಯೆ ಇರುತ್ತೆ, ನೀವು ಅಲ್ಲಿ ಬಂದು ಹೇಳಲಿಕ್ಕೆ ಆಗಲ್ಲ ಅಂತ ಹೇಳಿ ನೀವು ಇವರಿಗೆ ಫೋನ್ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಹೇಳ್ಬೋದು. ಹಾ, ಒಳ್ಳೆ ಕಾರ್ಯಕ್ರಮ, ಗೊತ್ತಾಯ್ತು. ಇವತ್ತೇ ಅದು ಉದ್ಘಾಟನೆ ಆಗ್ತಾ ಇದೆ, ನಾವು ಬಂದಿದ್ದೀವಿ. ಹಾಂ, ಸದುಪಯೋಗ ಪಡಿಸ್ಕೊಳ್ಳಿ.